ಹ್ಞೂ, ಹೋಗು.
ವೀಕ್ಷಕರೇ, ಹಂಪೆಯಲ್ಲಿ ಸಾವಿರಾರು ದೇವಸ್ಥಾನಕ್ಕೆ ಪೂಜೆನೇ ಇಲ್ಲ. ಕಾರಣ ಅವತ್ತಿನ ಬಂತಂಥ ಟಿಪ್ಪು ಸುಲ್ತಾನ್ ಕಾಲದವರು ಬೇರೆ ಬೇರೆ ಯುದ್ಧಕ್ಕೆ ಬಂದ್ರಲ್ಲ, ಮೂರ್ತಿಗಳೆಲ್ಲ ವಿಘ್ನಗೊಳಿಸಿದ್ದಾರೆ. ಹಂಗಾಗಿ ಯಾವ ದೇವಸ್ಥಾನವೂ ಪೂಜೆ ಇಲ್ಲ. ವಿರೂಪಾಕ್ಷ ದೇವಸ್ಥಾನ ಬಿಟ್ಟರೆ ಬೇರೆ ಎಲ್ಲಿ ಪೂಜೆನೇ ಇಲ್ಲ ಹಂಪೆಯಲ್ಲಿ. ನೀವು ಕಾಣ್ಬೋದು ನೋಡಿ, ಸಾವಿರಾರು ದೇವಸ್ಥಾನ ಇದೆ.
ಇಲ್ಲಿ ಗೇಟ್ ಹಾಕಿದ್ದಾರೆ.
ಹ್ಞೂ,
ಅಲ್ಲ,
ಮುಂದೆ ಮಾಡ್ಕೊಂತ ಹೋಗು, ನಂಗೆ ನಮ್ಮ ಕಡೆ ತಿರ್ಕೊಂತ.
ಸರ್ಕಾರ ಸರ್ಕಾರ ಏನು ಮಾಡಿಲ್ಲ ಇದ್ರ ಕಡೆಗೆ.
ಹ್ಞೂ ಹ್ಞೂ
ಯಾಕೆ ಗಮನನೇ ಇಲ್ಲ ಸರ್ಕಾರ?
ಇಲ್ಲ.
ಅಲ್ಲ,
ಹ್ಞೂ ಹ್ಞೂ ಹಂಗೆ ಮಾಡ್ಕೊಂಡ್ರೆ
ಇದ್ರ ಕಡೆಗೆ ಗಮನ ಕೊಟ್ಟಿಲ್ಲ. ಎಲ್ಲೆಲ್ಲೋ ಏನೇನೋ ಮಾಡ್ತಾರೆ. ಇಂಥ ದೇವಸ್ಥಾನಕ್ಕೆ ಯಾರು ಏನು
ಏನೋ ಉಳಿಸಿದ್ದಾರೆ ಈಗ ಸದ್ಯಕ್ಕೆ. ಇದೆಲ್ಲ ಬಿದ್ದೋದ್ರೆ ಉಳಿಸಿದ್ದಾರೆ.
ಉಳಿಸಿದ್ದಾರೆ ಅಷ್ಟೆ.
ಇದಕ್ಕೆಲ್ಲ ಲೈಟಿಂಗ್ ಬಿಡ್ತಾರೆ ವರ್ಷಕ್ಕೊಂದ್ಸರ್ತಿ, ವರ್ಷಕ್ಕೊಂದ್ಸರ್ತಿ ಲೈಟ್ ಬಿಡ್ತಾರೆ ಇದಕ್ಕೆಲ್ಲ.
ಹ್ಞೂ ಹ್ಞೂ
ನೋಡಿ, ಕಲ್ಲಾಕಿ ಕಲ್ಲಿನ ಮೇಲೆ ಗೆಲುವು ಮಾಡಿದಾರೆ.
ಹ್ಞೂ ಅದನ್ನ ಹೌದು.
ಎಲ್ಲ ಮೂರ್ತಿಗಳು ಏನೇನು ಇಂಪಾರ್ಟೆಂಟ್ ಮೂರ್ತಿಗಳಿದಾವೋ ಎಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ.
ಹ್ಞೂ, ಇಲ್ಲ, ಹೌದು, ಏನು
ಇದಕ್ಕೆ ಹಂಪಿಯಲ್ಲಿ ಪೂಜೆ ಇಲ್ಲ.
ಯಾರು ಮೂರ್ನಾಲ್ಕು ಐದು ಬಾಕ್ಲು ಒಂದೇ ಬಾಕ್ಲು ನೋಡಪ್ಪ.
ಆ ಹ್ಮ್.
ಮಾಮ ಈಗ ಆಯ್ ಮಾಡ್ಸಮ್ಮ. ಇಲ್ಲಿ ಕ್ಯಾಮ್ರಾ ಕಾಯ್ ಮಾಡ, ಕ್ಯಾಮ್ರಾ.
ಈ ಮನೆಗೆ ಒಂದು ಐತೆ.
ಒಂದು ಗಂಟೆಗೆ ಒಂದು ಬಾಕ್ಸ್ ತೆಗಿತಾರಂತೆ, ಮೂರು ಗಂಟೆಗೆ ತೆಗಿತಾರೆ.
ಕೇಳತ್ತೀನಲ್ಲ.
ಪಂಪು.